ನಮಸ್ಕಾರ, ನಮ್ಮ ಪರಂಪರಾಗೆ ಸ್ವಾಗತ. ಪ್ರಾಚೀನ ಕಾಲದಲ್ಲಿ ನಮ್ಮ ಭಾರತ ಇಡೀ ವಿಶ್ವಕ್ಕೆ ಗುರು ಆಗಿತ್ತು. ಇಲ್ಲಿ ಗುರುಕುಲ ಪದ್ಧತಿಗಳಲ್ಲಿ ವೇದಗಳ ಸಮಗ್ರ ಶಿಕ್ಷಣವನ್ನು ಕೊಡಲಾಗ್ತಿತ್ತು. ಅದರಿಂದಾಗಿ ಎಲ್ಲೆಲ್ಲೂ ಸಮೃದ್ಧಿ, ಪಶು ಸಂಪತ್ತು, ಭೂಮಿ ಸಂಪತ್ತು, ಸಂತೋಷ, ನೆಮ್ಮದಿಗಳು ಎಲ್ಲ ಕಡೆನೂ ಭಾರತದಲ್ಲಿ ತುಂಬಿ ತುಳುಕ್ತಾ ಇತ್ತು. ಆಗ ಬ್ರಿಟಿಷರು ವ್ಯಾಪಾರದ ನೆಪದಲ್ಲಿ ಇಲ್ಲಿಗೆ ಬಂದು ಇಲ್ಲಿಯ ಸಮೃದ್ಧಿ ಸಂಪತ್ತನ್ನು ನೋಡಿ, ಇಷ್ಟೊಂದು ಸಮೃದ್ಧವಾಗಿರಕ್ಕೆ ಹೇಗೆ ಸಾಧ್ಯ ಭಾರತ? ಈ ರೀತಿ ಈ ಒಂದು ಅದ್ಭುತವಾದ ಜ್ಞಾನದ ಅಧ್ಯಯನ, ಅಭ್ಯಾಸ ಎಲ್ಲ ಗುರುಕುಲಗಳಲ್ಲಿ ಅಖಂಡ ಭಾರತದೆಲ್ಲೆಡೆ ನಡೀತಿರುವಾಗ ನಮ್ಮ ದೇಶಕ್ಕೆ ಈಸ್ಟ್ ಇಂಡಿಯಾ ಕಂಪನಿ ಮೂಲಕ ಬ್ರಿಟಿಷರು ಬಂದರು. ಅವರು ಏನೆಲ್ಲ ವ್ಯಾಪಾರ ಶುರು ಮಾಡ್ತೀನಿ ಅಂತ ಹೇಳ್ತಾ ವ್ಯಾಪಾರದ ಮೂಲಕವಾಗಿ ಆ ನೆಪದಲ್ಲಿ ಇಡೀ ಭಾರತನ ನೋಡ್ತಾ ಇದ್ರು. ಅವರಿಗೆ ಈ ಭಾರತನ ಯಾವ ದೃಷ್ಟಿಯಲ್ಲಿ ನಾವು ಗುಲಾಮರನ್ನಾಗಿ ಮಾಡ್ಕೊಳಕ್ ಸಾಧ್ಯ, ಹೇಗೆ ಮಾಡ್ಕೊಳ್ಳೋದು ಅಂತ ಈ ಮಟ್ಟದ ಒಂದು ನೈತಿಕತೆ ಇವರಲ್ಲಿ ಇದೆಯಲ್ಲ, ತಮಗೇನು ತೋಚದೆ ತಮ್ಮ ಒಬ್ಬ ನಾಯಕನಾದ ಮೆಕಾಲೆ ಅನ್ನೋನ, ಲಾರ್ಡ್ ಮೆಕಾಲೆ ಅನ್ನೋವನನ್ನ ಇಲ್ಲಿ ಕರೆಸಿದ್ರು. ಅವನು ಇಡೀ ಭಾರತನ ತಿರುಗಿ ನೋಡಿದ ಮೇಲೆ ಅವರ ತಂದೆಗೆ ಅವನು ಲೆಟರ್ ಬರೀತಾನೆ. ಆ ಲೆಟ್ರಲ್ಲಿ ಏನು ಅಂದರೆ, ಈ ಭಾರತದಲ್ಲಿ ನಾನು ಇಷ್ಟು ದಿನ ಇದ್ದು ಗಮನಿಸಿದ್ದೀನಿ, ಎಲ್ಲೂ ಒಬ್ಬ ಭಿಕ್ಷುಕನನ್ನ ನಾನು ನೋಡಲಿಲ್ಲ, ಇಡೀ ಭಾರತದಲ್ಲಿ ಎಲ್ಲೂ ಒಬ್ಬ ಕಳ್ಳನನ್ನ ಸುಳ್ಳನನ್ನ ನಾನು ನೋಡಲಿಲ್ಲ. ಇಷ್ಟು ಒಂದು ಸದೃಢವಾದಂಥ ನೈತಿಕತೆ ಇಲ್ಲಿ ಇದೆ ಅಂದಮೇಲೆ ಈ ದೇಶವನ್ನು ನಾವು ಗುಲಾಮರನ್ನಾಗಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇದೇ ರೀತಿ ಮುಂದುವರೆದರೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಇಲ್ಲಿ ಈ ಜನರಲ್ಲಿ ಕೀಳರಿಮೆಯನ್ನು ಹುಟ್ಟಾಕಬೇಕು. ಆ ಕೀಳರಿಮೆ ಎಲ್ಲಿಂದ ಬರುತ್ತೆ? ಮುಖ್ಯವಾಗಿ ಇವರ ಈ ಒಂದು ಸದೃಢವಾದ ನೈತಿಕತೆಗೆ ಕಾರಣ ಅಂದರೆ ಮೂರು ಅಂಶಗಳು. ಒಂದು, ಇವರ ಶಿಕ್ಷಣ ಪದ್ಧತಿ, ಇವರ ವ್ಯವಸಾಯ ಹಾಗೂ ಪಶು ಸಂಪತ್ತು. ಈ ಮೂರು ವಿಷಯಗಳ ಮೇಲೆ ನಾವು ಹೊಡೆತ ಕೊಟ್ಟಿದ್ದೇ ಆದರೆ ಸುಲಭವಾಗಿ ಇವರನ್ನು ನಾವು ಗುಲಾಮರನ್ನಾಗಿ ಮಾಡಬಹುದು, ವರ್ಷಾನುವರ್ಷಗಟ್ಟಲೆ ನಾವು ಇವರನ್ನು ಆಳಬಹುದು ಅಂತ ಅವರ ತಂದೆಗೆ ಒಂದು ಲೆಟರ್ ಬರೆದು ಮೆಕಾಲೆ ತಿಳಿಸ್ತಾನೆ. ಅದಕ್ಕಾಗಿ ಮೆಕಾಲೆ ಅನ್ನೋನು ತಮ್ಮ ಒಂದು ಶಿಕ್ಷಣ ಪದ್ಧತಿಯನ್ನು ತಂದು ಗುರುಕುಲಗಳನ್ನೆಲ್ಲ ಹೊಡೆದು ಹಾಕಿ ಈ ಶಿಕ್ಷಣ ಪದ್ಧತಿಯನ್ನು ಇವ್ರಿಗೆ ಹಾಕಿ ಇದರ ಅಭ್ಯಾಸ ಇವ್ರಿಗಾಗಿ ನಾವು ಕೀಳು, ನಮ್ಮ ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಏನೂ ಇಲ್ಲ, ಇದು ಅದ್ಭುತ ಅನ್ನೋ ಒಂದು ಭಾವನೆ ಬರೆಸ್ಬಿಟ್ರೆ ನಾನು ಗೆದ್ದ ಹಾಗೆ, ನನಗೆ ವಹಿಸಿದ ಕೆಲಸದಲ್ಲಿ ನನಗೆ ಸಕ್ಸಸ್ ಸಿಗುತ್ತೆ ಅಂದ್ಕೊಂಡು ಎಷ್ಟೋ ಗುರುಕುಲಗಳನ್ನು, ಸುಮಾರು 35,000 ಗುರುಕುಲಗಳನ್ನು ಸುಟ್ಟು ಹಾಕ್ದ, ನಾಶ ಮಾಡ್ದ. ಇವೆಲ್ಲ ರೆಕಾರ್ಡಿಗೆ ಸಿಕ್ಕಿರುವಂಥದ್ದು. ಇದಲ್ಲದೇನೆ ಕೂಡ ಎಷ್ಟೊಂದು ಕಡೆ ನಮ್ಮ ದೇಶದಲ್ಲಿ ಬರೀ ಗುರುಕುಲಗಳೇ ಆಗ ನಡೀತಾ ಇತ್ತು.
ತಕ್ಷಶಿಲಾ ಅನ್ನೋ ಗುರುಕುಲದ ಹೆಸರನ್ನು ನಾವು ಕೇಳಿದ್ದೀವಿ. ಅದು ತುಂಬ ದೊಡ್ಡ ವಿಶ್ವವಿದ್ಯಾಲಯ ಆಗಿತ್ತು, ಉನ್ನತ ಮಟ್ಟದ ಶಿಕ್ಷಣದ ಯೂನಿವರ್ಸಿಟಿ ಆಗಿತ್ತು ಆವಾಗ. ಅದಲ್ಲದೆ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಡಿಸ್ಟಿಕಲ್ಲೂ ಕೂಡ ದೊಡ್ಡ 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 ಗುರುಕುಲಗಳು ನಡೀತಾ ಇತ್ತು. ಆ ಗುರುಕುಲಗಳಲ್ಲಿ ಅಷ್ಟು ಉನ್ನತ ಮಟ್ಟದ ಒಂದು ಅಧ್ಯಯನ ಮಾಡಿಸ್ತಾ ಇದ್ರು. ಆ ಮೆಕಾಲೆ ಅನ್ನೋನು ಅಷ್ಟು ಗುರುಕುಲಗಳನ್ನು ಸುಟ್ಟಾಕಿ, ನಮ್ಮ ಗ್ರಂಥಗಳನ್ನು ಸುಟ್ಟಾಕಿ, ಋಷಿ ಮುನಿಗಳನ್ನೆಲ್ಲ ಸಾಯಿಸಿ, ಹಿಂಸೆ ಮಾಡಿ, ಅವರನ್ನೆಲ್ಲ ಕೊಂದು ಇವತ್ತಿನ ಒಂದು ಪದ್ಧತಿಯನ್ನು ಜಾರಿಗೆ ತಂದರು. ಇಲ್ಲಿವರೆಗೂ ನಾವು ಆ ಮೆಕಾಲೆಯ ಶಿಕ್ಷಣ ಪದ್ಧತಿಯನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅವರಿಷ್ಟೆಲ್ಲ ಮಾಡಿದ್ರೂ ಕೂಡ, ಸುಟ್ಟಾಕಿದ್ರು, ಕೊಂದರು, ಕಳ್ಳತನ ಮಾಡಿದ್ರು ಎಷ್ಟೋ ಗ್ರಂಥಗಳನ್ನು, ಇದೆಲ್ಲ ಮಾಡಿದ್ರೂ, ನಾಶ ಮಾಡಿದ್ರೂ ಕೂಡ ನಮ್ಮಲ್ಲಿರೋ ಜ್ಞಾನವನ್ನು, ನಮ್ಮಲ್ಲಿರೋ ಜ್ಞಾನಿಗಳನ್ನು ಅವರು ಪೂರ್ತಿಯಾಗಿ ಸರ್ವನಾಶ ಮಾಡೋಕ್ಕಾಗಲಿಲ್ಲ. ಮತ್ತೆ ಮತ್ತೆ ಜ್ಞಾನಿಗಳು ಹುಟ್ಟುತ್ತಾನೆ ಇದ್ದರು, ಮತ್ತೆ ನಮ್ಮಲ್ಲಿರೋ ಆ ಜ್ಞಾನ ಜಾಗೃತವಾಗ್ತಾನೆ ಇತ್ತು ಎಲ್ಲೋ ಒಂದು ಕಡೆ. ಹಾಗಾಗಿ ಈ ಮಟ್ಟಕ್ಕಾದ್ರೂ ಇಲ್ಲಿಯವರೆಗೂ ನಮ್ಮ ಮಹರ್ಷಿ ದಯಾನಂದ ಸರಸ್ವತಿ ಅಂಥವರಿಂದ ನಮ್ಮ ವೇದಗಳು ನಮ್ಮವರೆಗೂ ಉಳಿಸಿಕೊಂಡು ಬಂದಿವೆ, ವೇದಗಳು ಇನ್ನೂ ಉಳ್ಕೊಂಡಿವೆ, ವೇದಗಳನ್ನು ಅಧ್ಯಯನ ಮಾಡೋದಕ್ಕೆ ಇನ್ನೂ ಸಾಧ್ಯತೆಗಳಿದೆ ಅಂದರೆ ಅದಕ್ಕೆ ಇಂಥ ಮಹಾನ್ ವ್ಯಕ್ತಿಗಳು, ಮಹಾನ್ ಮಹರ್ಷಿಗಳೆಲ್ಲ ನಮಗೆ ಕಾರಣ ಆಗಿದ್ದಾರೆ. ಇವತ್ತು ನಾವು ಎಷ್ಟು ಚಿಂತಾಜನಕವಾದ ಪರಿಸ್ಥಿತಿಯಲ್ಲಿದ್ದೀವಿ ಅಂದರೆ, ಅವತ್ತು 200 ವರ್ಷದ ಹಿಂದೆ ಮೆಕಾಲೆ 1835 ಈ ಒಂದು ಶಿಕ್ಷಣ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಅಲ್ಲಿಂದ ಇಲ್ಲಿವರೆಗೂ ನಾವು ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಅಲ್ಲೋ ಇಲ್ಲೋ ಎಷ್ಟೋ ಕಷ್ಟು ಕಡೆ ಈ ಗುರುಕುಲಗಳನ್ನು, ಈ ಒಂದು ಅಧ್ಯಯನವನ್ನು, ಈ ವೇದಗಳನ್ನು ಉಳಿಸಿಕೊಂಡು ಬಂದಿದ್ದಾರೆ. ಆದ್ರೂ ಈ ವೇದಗಳ ಸರಿಯಾದ ಅರ್ಥ, ಸರಿಯಾದ ಅಧ್ಯಯನ, ಸರಿಯಾದ ತಿಳುವಳಿಕೆ ಜನರಿಗೆ ಕೊಡೋದ್ರಲ್ಲಿ ಎಷ್ಟೋ ಜನ ಫೇಲ್ ಆಗಿದ್ದಾರೆ. ಇವತ್ತು ನಾವು ಒಂದು ಮಂತ್ರವನ್ನು ಗೂಗಲಲ್ಲಿ ಹುಡುಕಿದ್ರೆ ಇದಕ್ಕೆ ಬೇಕಾದ ಸರಿಯಾದ ಅರ್ಥ ಸಿಗಲ್ಲ. ಅಂಥ ಒಂದು ಅದ್ಭುತವಾದ ಜ್ಞಾನದ ಲೆವೆಲಲ್ಲಿರೋ ನಾವು ಭಾರತೀಯರು ಇವತ್ತು ಈ ಮಟ್ಟಕ್ಕೆ ತಲುಪಿದ್ದೀವಿ. ಒಂದು ಮಂತ್ರದ ಸರಿಯಾದ ಅರ್ಥ ತಿಳ್ಕೊಳ್ಳುವಂಥ ಒಂದು ಅವಕಾಶ ಕೂಡ ನಮಗೆ ಇಲ್ಲ. ಇದನ್ನು ಮೂಲ ಧಾತುವಿನಿಂದ ಅರ್ಥೈಸ್ತಾರೆ. ಆರ್ಷೇಯ ಕ್ರಮದಿಂದ ಇದರ ಅಧ್ಯಯನ ನಾವು ಮಾಡಬೇಕು. ಆ ಆರ್ಷೇಯ ಕ್ರಮ ಏನು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ನಾನು ತುಂಬ ಕಡೆ ಕೇಳ್ತಾ ಇದ್ದೀನಿ. ಬೇರೆ ಎಷ್ಟೊಂದು ಇದರಲ್ಲಿ ಎಲ್ಲಾದರೂ ವೇದಗಳು ಸಿಗುತ್ತಾ ಅಂತ ನಾನು ನೋಡಿದಾಗ ವೇದ ಮಂತ್ರಗಳನ್ನು ಸರಿಯಾಗಿ ಹೇಳ್ತಾ ಇದ್ದಾರೆ, ವೇದ ಮಂತ್ರವನ್ನೇ ಉಚ್ಚಾರಿಸ್ತಾ ಇದ್ದಾರೆ. ಅದರ ಅರ್ಥವನ್ನು ಹೇಳುವಾಗ ತುಂಬ ತಪಾರ್ಥ ಮಾಡಿ ಅದೇ ರೀತಿ ಜನರಿಗೆ ತಲುಪಿಸ್ತಾ ಇರೋದ್ರಿಂದ ಇವತ್ತಿನವರೆಗೂ ಜನರು ವೇದಗಳವರೆಗೂ ತಲುಪೋದಕ್ಕೆ ಸುಲಭವಾಗಿ ವೇದಗಳನ್ನು ಅಧ್ಯಯನ ಮಾಡಬಹುದು, ತಿಳ್ಕೋಬಹುದು, ಪ್ರತಿಯೊಬ್ಬರೂ ಆಚರಣೆ ಮಾಡಬಹುದು ಅನ್ನೋದು ಗೊತ್ತಿಲ್ಲದೆ ಎಷ್ಟೋ ಜನ ವಂಚನೆಗೆ, ಮೋಸಕ್ಕೆ ಒಳಗಾಗ್ತಾ ಇದ್ದಾರೆ. ಅರ್ಥ ಹೇಳಿಲ್ಲ ಅಂದರೂ ಪರವಾಗಿಲ್ಲ, ವೇದಗಳನ್ನು ತಿಳಿಸ್ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ತಪ್ಪಾಗಾದರೂ ಅಟ್ಲೀಸ್ಟ್ ಅರ್ಥ ಮಾಡಿಸ್ಬಾರ್ದು.
ಅದು ಅಲ್ಲದೆ ಈ ವೇದ ಜ್ಞಾನ ಅನ್ನೋದು ಫ್ರೀ ಆಫ್ ಕಾಸ್ಟ್, ಉಚಿತವಾಗಿ ಎಲ್ಲರಿಗೂ ಕಂಪಲ್ಸರಿ ಸಿಗಲೇಬೇಕಾದಂಥ ಜ್ಞಾನ ಇದು. ಆದರೆ ಇದನ್ನು ಇವತ್ತು ಎಷ್ಟೋ ಜನ ಮಾರಾಟಕ್ಕಿಟ್ಟಿದ್ದಾರೆ. ಯಾವುದೋ ಒಂದು ಆ್ಯಪ್ ಮಾಡಿಬಿಟ್ಟು ಯಾವುದೋ ಆ್ಯಪ್ನ ಮೂಲಕ ಇಷ್ಟು ದುಡ್ಡು ಕಟ್ಟಿದ್ರೇ ನಿಮಗೆ ಈ ಆ್ಯಪಲ್ಲಿ ಈ ವಿಷಯನ ಹೇಳ್ಕೊಡ್ತೀವಿ, ಈ ಮಂತ್ರನ ಹೇಳ್ಕೊಡ್ತೀವಿ, ಇಷ್ಟು ಸಂಸ್ಕೃತ ವಿಷಯಗಳನ್ನು ತಿಳಿಸ್ಕೊಡ್ತೀವಿ ಅಂತ ಹೇಳೋ ಮಟ್ಟಿಗೆ ಬಂದಿದೆ. ಒಂದು ರೀತಿ ಅವರದ್ದು ತಪ್ಪಲ್ಲ ಅಂತ ಅನ್ಸುತ್ತೆ. ಯಾಕೆಂದರೆ ಯಾವುದು ಫ್ರೀಯಾಗಿ, ಉಚಿತವಾಗಿ ಮತ್ತು ಸುಲಭವಾಗಿ ಸಿಗುತ್ತೋ ಅದಕ್ಕೆ ಬೆಲೆ ಇರೋದಿಲ್ಲ. ನಮ್ಮ ಮನುಷ್ಯರ ಸಹಜ ಗುಣನೇ ಆ ಥರ ಆಗ್ಬಿಟ್ಟಿದೆ. ಯಾವುದೋ ಒಂದು ಸುಲಭವಾಗಿ ಸಿಗ್ತಾ ಇದೆ, ಉಚಿತವಾಗಿ ಸಿಗ್ತಾ ಇದೆ ಅಂದರೆ ಅದಕ್ಕೆ ಯಾರೂ ಬೆಲೆ ಕೊಡೋದಿಲ್ಲ, ಅದನ್ನು ತಗೊಳ್ಳೋದು ಇಲ್ಲ. ಅದೇ ಒಂದು ವಿಷಯನ ನಾವು ಇಷ್ಟು ದುಡ್ಡಿಗೆ ಅಂತ ಕೊಟ್ಟಾಗ ದುಡ್ಡು ಕೊಟ್ಟು ತಗೊಳ್ತಾರೆ, ಆದರೆ ಫ್ರೀಯಾಗಿ ಬಂದಿರೋದನ್ನು ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಹಾಗಾಗಿ ಅವರದು ಒಂದು ರೀತಿಯಿಂದ ತಪ್ಪಿಲ್ಲ ಅಂತಾನೂ ಅನಿಸುತ್ತೆ ಒಂದೊಂದು ಸಾರಿ. ಇದು ಸುಲಭವಾಗಿ, ಫ್ರೀಯಾಗಿ, ಉಚಿತವಾಗಿ ಎಲ್ರಿಗೂ ಕೊಡಬೇಕಾದಂಥ ಜ್ಞಾನ. ಈ ಜ್ಞಾನಕ್ಕೆ ಎಲ್ಲೂ ಬೆಲೆ ಕಟ್ಟಬಾರ್ದು. ಈ ಜ್ಞಾನನ ಎಲ್ಲೂ ದುಡ್ಡಿಗಾಗಿ ನಾವು ಹಂಚಬಾರ್ದು. ಇದು ಪ್ರತಿಯೊಬ್ಬರಲ್ಲೂ ಇವತ್ತು ಬರಬೇಕು. ಯಾಕೆಂದರೆ ಪ್ರಕೃತಿನೇ ನಮಗೆ ಅದು ಫ್ರೀಯಾಗಿ ಕೊಟ್ಟಿರುವಾಗ ನಾವು ಅದನ್ನು ಮಾರ್ಕೊಳ್ಳೋದು, ದುಡ್ಡಿಗಾಗಿ ಹೇಳೋದು ತುಂಬ ತಪ್ಪಾಗತ್ತೆ. ಇವತ್ತು ಇಂಥ ಪರಿಸ್ಥಿತಿ ಬಂದಿದೆ. ಮೆಕಾಲೆ ಸಿಸ್ಟಮಲ್ಲೇ ನಾವೆಲ್ಲ ಅಧ್ಯಯನ ಮಾಡಬೇಕಾದ ಅವಶ್ಯಕತೆ, ಅನಿವಾರ್ಯತೆ ಆಗೋಗಿದೆ. ಅನಿವಾರ್ಯವಾಗಿ ನಾವೆಲ್ಲರೂ ಕೂಡ ಇಷ್ಟು ವರ್ಷದಿಂದ ಅದನ್ನೇ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತಿನ ಕಾಲದಲ್ಲಿ ಅಂಥ ಗುರುಕುಲಗಳೆಲ್ಲಿದೆ? ನಾವು ಹೋಗಬೇಕು, ಕಲಿಬೇಕು, ತಿಳ್ಕೋಬೇಕು ಅಂದ್ರೂ ಗುರುಕುಲಗಳಿಲ್ವಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಬಂದಿದೆ. ಆದರೂ ಕೂಡ ಈ ಪರಿಸ್ಥಿತಿಯ ಮಧ್ಯದಲ್ಲೂ ಕೂಡ ಅಲ್ಲೊಂದು ಇಲ್ಲೊಂದು ಚಿಕ್ಕ ಚಿಕ್ಕ ಗುರುಕುಲಗಳು ಇಂಥ ಒಳ್ಳೆ ಕೆಲಸಗಳನ್ನು ಮಾಡ್ತಾನೆ ಇದೆ. ಅಂಥದರಲ್ಲೇ ಪೂರ್ತಿಯಾಗಿ ವೈದಿಕ ರೀತಿಯಲ್ಲೇ ಸಮಗ್ರ ಶಿಕ್ಷಣವನ್ನು ಕೊಡುವಂಥ ಒಂದು ಗುರುಕುಲ ಇದೆ. ಗುರುಕುಲ ಪದ್ಧತಿಯಲ್ಲೇ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಇದೆ. ಅಂಥ ಗುರುಕುಲಗಳಲ್ಲೇ ಒಂದಷ್ಟು ಗುರುಕುಲಗಳು ನಮ್ಮ ಕರ್ನಾಟಕದಲ್ಲೇ ಇವೆ. ಅದರಲ್ಲೂ ಒಂದಷ್ಟು ಗುರುಕುಲಗಳು ನಮ್ಮ ಬೆಂಗಳೂರಲ್ಲೇ ಇವೆ. ಅದೆಲ್ಲದರಕ್ಕಿಂತ ಹೆಚ್ಚಾಗಿ ಸಂಪೂರ್ಣ ವೈದಿಕ ಪದ್ಧತಿಯಲ್ಲಿನೇ ಒಂದು ಗುರುಕುಲನ ನಮ್ಮ ಬೆಂಗಳೂರಲ್ಲೇ ನಡೆಸ್ತಾ ಇದ್ದಾರೆ. ಯಾರಿಗಾದರೂ ಆಸಕ್ತಿ ಇದ್ದಲ್ಲಿ ಆ ಗುರುಕುಲದಲ್ಲಿ ತಮ್ಮ ಮಕ್ಕಳನ್ನು ಸೇರಿಸಬಹುದು. ಸದ್ಯದಲ್ಲೇ ಆ ಗುರುಕುಲದ ಬಗ್ಗೆ ಒಂದು ಕಿರು ಪರಿಚಯದೊಂದಿಗೆ ಒಂದು ವಿಡಿಯೋನ ನಿಮ್ಮವರೆಗೂ ತಲುಪಿಸುವಂಥ ಪ್ರಯತ್ನ ಮಾಡ್ತೀನಿ. ಮುಂದಿನ ಭಾಗದಲ್ಲಿ ಮತ್ತೊಂದಷ್ಟು ವೈದಿಕ ಶಬ್ದಗಳು, ವೈದಿಕ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.